ಹಾಯ್, ಹಲೋ, ನಮಸ್ಕಾರ, welcome back to cartech Kannada. ನನ್ನ ಹೆಸರು ನಿಮಗೆ ಗೊತ್ತೇ ಇದೆ ಅನ್ಕೊಂತೀನಿ, ಕೀರ್ತಿ ಅಂತ ನನ್ನ ಹೆಸರು. ಸೊ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ನಾನು ಈ ಚಾನಲ್ನಲ್ಲಿ ಕಾರ್ಗಳ ಬಗ್ಗೆ ರಿವ್ಯೂಸ್ನ ಕೊಡ್ತಾ ಇರ್ತೀನಿ. ಹೊಸ ಟೆಕ್ನಾಲಜಿ ಏನು ಬಂದಿದೆ ಅಥವಾ ಮೈಲೇಜ್ ಟೆಸ್ಟ್ಗಳಾಗಿರ್ಬೋದು, ರೇಂಜ್ ಟೆಸ್ಟ್ಗಳಾಗಿರ್ಬೋದು ಮಾಡ್ತಾ ಇರ್ತೀನಿ. ಕಂಪ್ಲೀಟ್ಲಿ ಆಟೋಮೊಬೈಲ್ ರಿಲೇಟೆಡ್ ಕಂಟೆಂಟ್ ಇರುತ್ತೆ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಮುಂದೆ ಈ ಥರ ವಿಡಿಯೋಗಳನ್ನ ನೋಡ್ತಾ ಇರ್ಬೋದು. ಆ್ಯಂಡ್ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಪೇಜಸ್ ಕೂಡ ಇದೆ, ಅದನ್ನು ಫಾಲೋ ಮಾಡ್ಕೊಂಡ್ರೆ ಶಾರ್ಟ್ ಫಾರ್ಮಲ್ಲಿ ನಿಮಗೆ ಏನೇ ಇನ್ಫಾರ್ಮೇಷನ್ ತಲುಪಬೇಕಿದ್ರು ಅವಾಗವಾಗ ತಲುಪ್ತಾ ಇರುತ್ತೆ. ಸೊ ಇವತ್ತು ನಾನು ಡ್ರೈವ್ ಮಾಡ್ತಾ ಇರೋದು ಒಂದು most capable, powerful and fun to drive S U ವಿನ Mahindra X U V seven double O. Launch ಆದಾಗಿಂದ ಇಲ್ಲಿವರೆಗೂ ತುಂಬ ಜನಗಳ ಫೇವ್ರೆಟ್ ಗಾಡಿ ಇದು. ಸೊ ನನಗೂ ಅಷ್ಟೇ ತುಂಬ ಇಷ್ಟ ಆಯಿತು ಲಾಂಚ್ ಆದಾಗಲೂ ಅಷ್ಟೇ. ಡಿಸೈನ್ ವೈಸ್ ಅಂತೂ ಮಸ್ತ್ ಡಿಸೈನ್ ಅಂತಲೇ ಹೇಳ್ತೀನಿ. ಏನು X U V five double O ಇತ್ತಲ್ವಾ, ಆ ಮಸ್ಕ್ಯುಲಾರಿಟಿ ಆಗಿರ್ಬೋದು, ಆ ಪರ್ಫಾರ್ಮೆನ್ಸ್ ಆಗಿರ್ಬೋದು ಆ್ಯಂಡ್ ಕಂಫರ್ಟ್ ಆಗಿರ್ಬೋದು, ಆ ಎಲ್ಲದನ್ನು ಇದರಲ್ಲಿ ಕ್ಯಾರಿ ಔಟ್ ಮಾಡ್ತಾ ಹೊಸ ಟೆಕ್ನಾಲಜಿನ ಇನ್ಕ್ಲೂಡ್ ಮಾಡಿದ್ರು. ಆ್ಯಂಡ್ ಸ್ಟಾರ್ಟ್ ಮಾಡೋದಾದ್ರೆ ಫಸ್ಟ್ ಇಂಜಿನಿಂದನೇ ಸ್ಟಾರ್ಟ್ ಮಾಡ್ತೀನಿ. ಸೊ ಎರಡು ಇಂಜಿನ್ ಆಪ್ಷನ್ ಸಿಗುತ್ತೆ, ಪೆಟ್ರೋಲ್ ಮತ್ತು diesel. Two litre turbo petrol engine ಸಿಗುತ್ತೆ T G D I, and two point two litre turbo diesel engine ಸಿಗುತ್ತೆ ಎಂ ಹಾಕ್ ಅಂತ. ಸೊ ಅದು ನೇಮಿಂಗ್ ಕೊಟ್ಟಿರೋದು mahindra ಅವರೇನೆ. ಎರಡು ಇಂಜಿನ್ಗೂ ಒಳ್ಳೆ ಪವರ್ ಇದೆ. So nearly one ninety seven P S ಏನೋ ಬರುತ್ತೆ ಪೆಟ್ರೋಲಿಗೆ ಪವರ್. ಟಾರ್ಕ್ ಬಂದು ತ್ರೀ ಹಂಡ್ರೆಡ್ ಪ್ಲಸ್ ಬರುತ್ತೆ. ಎಕ್ಸಾಕ್ಟ್ ಆಗಿ ಹೇಳ್ಬೇಕು ಅಂದ್ರೆ ತ್ರೀ ಏಯ್ಟಿ ನ್ಯೂಟನ್ ಮೀಟರ್ ಬರುತ್ತೆ. ಅದೇ ನೀವೇನಾದರೂ ಡೀಸೆಲ್ಗೆ ಹೋಗ್ತೀರಾ ಅಂದ್ರೆ one eighty five P S power ಇದೆ ಅಂಡ್ ಟಾರ್ಕ್ ಬಂದು ಫೋರ್ ಫಿಫ್ಟಿ ನ್ಯೂಟನ್ ಮೀಟರ್. ಯಾವ ಲೆವೆಲ್ಗೆ ನುಗ್ಬೋದು ಇಮ್ಯಾಜಿನ್ ಮಾಡ್ಕೊಳ್ಳಿ. ನೀವು ಫೋರ್ತ್ ಗೇರಲ್ಲಿ ಹೋಗ್ತೀರಿ, ಫಿಫ್ತ್ ಗೇರಲ್ಲಿ ಹೋಗ್ತೀರಿ, ನೀವು ಪ್ರೆಸ್ ಮಾಡಿದ್ರೆ ಎಲೆಕ್ಟ್ರಿಕ್ ಗಾಡಿ ನುಗ್ಗಲ್ವಾ, ಆ ತರ ನುಗ್ಗುತ್ತೆ. ಟ್ರಾನ್ಸ್ಮಿಷನ್ ಕರೆಕ್ಟ್ ಆಗಿ ಇಂಜಿನಿಗೆ ತಕ್ಕನ ಕೊಟ್ಟಿದ್ದಾರೆ ಅಂತ ಅನ್ಸುತ್ತೆ ಈ ಗಾಡಿ ಡ್ರೈವ್ ಮಾಡ್ಬೇಕಾದ್ರೆ. ಅಂಡ್ ಮೈಲೇಜ್ ಅಂತ ಬಂದ್ರೆ ನೋಡಿ, ಈಗ ಡಿಸ್ಪ್ಲೇ ನಲ್ಲಿ ಏನ್ ತೋರಿಸ್ತಾ ಇದೆ ಅಂತ ಒಂದ್ಸಲ ಚೆಕ್ ಮಾಡೋಣ. ಎಲ್ಲ ಸ್ಟೇರಿಂಗ್ ಮೌಂಟ್ ಕಂಟ್ರೋಲ್ಸ್ ಕೊಟ್ಟಿರೋದ್ರಿಂದ ಈಸಿ ಡ್ರೈವ್ ಮಾಡೋದು. ಫ್ಯೂಲ್ ಇನ್ಫೋ ಅಂತ ಇದೆ, ಸೊ ಅದ್ರ ಮೇಲೆ ಕ್ಲಿಕ್ ಮಾಡ್ತೀನಿ. Twelve point six kilometre per litre ಅಂತ ತೋರಿಸ್ತಾ ಇದೆ. ಟ್ವೆಲ್ ಪಾಯಿಂಟ್ ಸಿಕ್ಸ್ ಅಲ್ಲಿ ಒಂದು ಟೂ ತ್ರೀ ಕಿತ್ತಾಕಿದ್ರು ಒಂದು ಟೆನ್ ಆದ್ರೂ ಬಂದಿರುತ್ತೆ. ಅದು ಡ್ರೈವಿಂಗ್ ಮೇಲೆ ಡಿಪೆಂಡ್ ಆಗುತ್ತೆ ಯಾವ ತರ ಫ್ಯೂಲ್ ಹಾಕ್ಸಿದೀರಾ ಅಂದ್ರೆ. ಫ್ಯೂಲ್ ಅಲ್ಲೂ ಈಗ ಅಷ್ಟೇನೆ ಸಿಕ್ಕಾಪಟ್ಟೆ ಮಿಕ್ಸಿಂಗ್ ಇದೆ, ಅದಂತೂ ಒಪ್ಕೊಳ್ಳೇಬೇಕು ಎಲ್ಲಾರು. ನಮ್ ಬೈಕಿಗೆ ಅಥವಾ ನನ್ನ ಕಾರ್ಗೆ ಹಾಕಿಸಿದಾಗ ಕೆಲವೊಂದು ಬಂಕ್ಗಳಲ್ಲಿ ಮೈಲೇಜು ಚೆನ್ನಾಗಿ ಬರಲ್ಲ, ಪರ್ಫಾರ್ಮೆನ್ಸ್ ಫೀಲ್ ಆಗಲ್ಲ, ಅಂದ್ರೆ ಪವರೇ ಫೀಲ್ ಆಗಲ್ಲ, ತರ ಲ್ಯಾಗ್ ಫೀಲ್ ಆಗ್ತಾ ಇರುತ್ತೆ. ಫ್ಯೂಲ್ ಮೇಲೂ ಡಿಪೆಂಡ್ ಆಗುತ್ತೆ, ನಿಮ್ಮ ಡ್ರೈವಿಂಗ್ ಸ್ಟೈಲ್ ಮೇಲೂ ಡಿಪೆಂಡ್ ಆಗುತ್ತೆ, and one more thing, road ಮೇಲೂ ಡಿಪೆಂಡ್ ಆಗುತ್ತೆ. ಎಲ್ಲ ಕಡೆ ರೋಡ್ ಚೆನ್ನಾಗಿಲ್ಲ. ಸೆವೆನ್ ಸೀಟರ್ ಗಾಡಿಗೆ ಟ್ವೆಲ್ ಟು ಫಿಫ್ಟೀನ್ ಇದೆಯಲ್ವಾ ಬೆಸ್ಟ್ ಮೈಲೇಜ್ ಅದು. ಸೊ ಇಲ್ಲೇನ್ ತೋರಿಸ್ತಾ ಇದೆ ಅದು ಮೇ ಬಿ ಲಾಂಗ್ ರೂಟ್ ಅಲ್ಲಿ ಹೈ ಸ್ಪೀಡ್ ಅಲ್ಲಿ ಓಡಿಸಿರ್ಬೋದು ಅಂತ ಅನ್ಕೊಂತೀನಿ. ಅಂಡ್ ಇದು ನಮ್ಮ ಫ್ಯಾಮಿಲಿನಲ್ಲಿರುವಂತದ್ದೇ ಒಂದು ಕಾರ್. ಸೊ ನಮ್ಮ ಮಾವ ಅವ್ರದ್ದು ಕಾರ್ ತಗೊಂಡು ಇವತ್ತು ನಾನು ಡ್ರೈವ್ ರಿವ್ಯೂ ಮಾಡ್ತಾ ಇದ್ದೀನಿ. ನಿಮಗೆ ತಿಳಿಸ್ಬೇಕು ಏನಕ್ಕೆ ಈ ಗಾಡಿ ನನಗೆ ಇಷ್ಟ ಆಯ್ತು ಅಥವಾ ನಮ್ಮ ಮಾವನವ್ರು ತಗೊಂಡ್ರು ಅಂತ ನಿಮಗೆ ತಿಳಿಸೋಣ ಅಂತ. ಅದ್ರ ಬಗ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮಾಡ್ತೀನಿ. ಬಟ್ ಇವಾಗ ನಾನು ನಿಮಗೆ ಗಾಡಿ ಬಗ್ಗೆ ತಿಳಿಸ್ತೀನಿ. ಪವರ್ಫುಲ್ ಇಂಜಿನ್ ಬರುತ್ತೆ, ಸಖತ್ ದಮ್ ಇರುತ್ತೆ, ಓಡ್ಸಕ್ಕಂತೂ ಒಳ್ಳೆ ಮಜಾ ಬರುತ್ತೆ. ಇನ್ನು ಟ್ರಾನ್ಸ್ಮಿಷನ್ ಅಂತ ಬಂದ್ರೆ ಎರಡು ಟ್ರಾನ್ಸ್ಮಿಷನ್ ಆಪ್ಷನ್ ಸಿಗುತ್ತೆ ನಿಮಗೆ. So six speed manual transmission ಇದೆ, ಸಿಕ್ಸ್ ಸ್ಪೀಡ್ ಆಟೋಮೆಟಿಕ್ ಟ್ರಾನ್ಸ್ಮಿಷನ್ ಇದೆ. ನಾನಿಲ್ಲಿ ಡ್ರೈವ್ ಮಾಡ್ತಾ ಇರೋ ವೇರಿಯಂಟ್ ಬಂದು ಎ ಎಕ್ಸ್ ಸೆವೆನ್ ಅಂತ. So fully top end variant. Fully top end variant ಅಲ್ಲಿ ನಿಮ್ಗೆ ಎಲ್ಲ ಅಂತ ಬರುತ್ತೆ, ಆಲ್ ವೀಲ್ ಡ್ರೈವ್ ಆಪ್ಷನ್ ಸಿಗುತ್ತೆ. ಅಂಡ್ ತುಂಬಾನೇ ಫೀಚರ್ಗಳನ್ನ ಆಡ್ ಮಾಡ್ತಾ ಹೋಗ್ತಾರೆ. ಅಂದ್ರೆ ವೆಂಟಿಲೇಟೆಡ್ ಸೀಟ್ಸ್ ಕೊಡ್ತಾರೆ, ತ್ರೀ ಸಿಕ್ಸ್ಟಿ ಡಿಗ್ರಿ ಕ್ಯಾಮ್ರಾ ಕೊಡ್ತಾರೆ, auto dimming I R V M ಬರುತ್ತೆ. ಅದರಲ್ಲೂ ನೀವೇನಾದ್ರೂ ಆಟೋಮೆಟಿಕ್ ಡ್ರೈವ್ ಮಾಡ್ತಾ ಇದ್ದೀರಾ ಅಂದ್ರೆ ಒಳ್ಳೆ ಮಜಾ ಬರುತ್ತೆ. ಸೊ ನನ್ನ ಫ್ರೆಂಡ್ ಒಬ್ರು ಆಟೋಮೆಟಿಕ್ ತಗೊಂಡಿದ್ದಾರೆ ನನ್ನ ಸಜೆಷನ್ ಮೇಲೆನೆ. ಏನಕ್ಕೆ ಆಟೋಮೆಟಿಕ್ ತಗೊಳ್ಳಿ ಅಂತ ನಾನು ಸಜೆಸ್ಟ್ ಮಾಡ್ತಿದ್ದೀನಿ ತುಂಬಾ ಜನಕ್ಕೆ ಅಂದ್ರೆ, ಅವರ ಡ್ರೈವಿಂಗ್ ಸ್ಟೈಲ್ ಹೇಗಿದೆ ಅಂದ್ರೆ ಸಿಟಿನಲ್ಲಿ ಡ್ರೈವ್ ಮಾಡ್ತಾರಾ ಇಲ್ಲ ಹೊರಗೆಲ್ಲಾದ್ರೂ ಹೋಗ್ತಾರಾ, ನಾರ್ಮಲ್ ಆಗಿ ಹೈವೇ ಕ್ರೂಸಿಂಗ್ ಜಾಸ್ತಿ ಇರುತ್ತಾ, ಲಾಂಗ್ ಟ್ರಿಪ್ಗಳು ಎಷ್ಟು ಹೋಗ್ತಾರೆ, ಪ್ರತಿಯೊಂದನ್ನು ತಿಳ್ಕೊಂಡು ನಾನು ಅವ್ರಿಗೆ ಸಜೆಸ್ಟ್ ಮಾಡ್ತೀನಿ. ಮ್ಯಾಕ್ಸಿಮಮ್ ಜನ ಬೆಂಗಳೂರಲ್ಲಿರೋರು ದಯವಿಟ್ಟು ಆಟೋಮೆಟಿಕ್ ವೇರಿಯಂಟ್ಗಳನ್ನ ತಗೊಳ್ಳಿ. ಈಗಿರುವಂತ ಟ್ರಾಫಿಕ್ ನ ನೋಡ್ಕೊಂಡ್ರೆ ನಿಮ್ಗೆ ಅರ್ಥ ಆಗ್ಬೇಕು ಹಂಡ್ರೆಡ್ ಪರ್ಸೆಂಟ್ ನಮಗೆ ಆಟೋಮೆಟಿಕ್ ಬೆಸ್ಟ್ ಅಂತ. ಏನಕ್ಕೆ ಅಂದ್ರೆ ನೋಡಿ, ನಾನು ಒಪ್ಕೊಂತೀನಿ, ಮ್ಯಾನ್ಯುಯಲ್ ಡ್ರೈವ್ ಮಾಡೋಕೆ ಒಳ್ಳೆ ಮಜಾ ಬರುತ್ತೆ, ನಾನು ಕೂಡ ಮ್ಯಾನ್ಯುಯಲ್ ಟ್ರಾನ್ಸ್ಮಿಷನ್ ಲವರ್. ಬಟ್ ನಾನು ಕೆಲ್ಸದ ಮೇಲೆ ಏನಾದ್ರು ಬೆಂಗಳೂರಿಗೋ ಯಾವ್ದಾದ್ರು ಸಿಟಿನಲ್ಲಿ ಹೋಗ್ತಾ ಇದ್ದೀನಿ ಅಂತಂದ್ರೆ ಈ ಮ್ಯಾನ್ಯುಯಲ್ ಟ್ರಾನ್ಸ್ಮಿಷನ್ ಇದ್ದಾಗ ಗೇರ್ ಶಿಫ್ಟ್ ಮಾಡಿ ಕ್ಲಚ್ ತುಳ್ದು ತುಳ್ದು ಬೇಜಾರಾಗೋಗ್ಬಿಡುತ್ತೆ. ಬಂಪರ್ ಟು ಬಂಪರ್ ಟ್ರಾಫಿಕ್ ಅಲ್ಲಿ ಹೆಂಗ್ ಓಡಿಸ್ತೀರಾ ಹೇಳಿ? ಡೈಲಿ ನಿಮ್ ಲೈಫಲ್ಲಿ ಏನಾದ್ರು ಬರೀ ಕಾರ್ನ ಸಿಟಿ ಒಳಗೆ ಓಡಾಡ್ಸ್ತಾ ಇದೀರಾ ಅಂದ್ರೆ ನನ್ನ ಪ್ರಕಾರ ಆಟೋಮೆಟಿಕ್ ತಗೊಳ್ಳೋದು ಬೆಟರ್ ಅಂತ. ಸೊ ಈ ವಿಡಿಯೋದಲ್ಲಿ ನಾನು ನೀವು ಆಟೋಮೆಟಿಕ್ ತಗೋಬೇಕಾ ಮ್ಯಾನ್ಯುಯಲ್ ತಗೋಬೇಕಾ ಅಂತ ಹೇಳ್ತಿಲ್ಲ, ಜಸ್ಟ್ ಗ್ಲಾನ್ಸ್ ಕೊಟ್ಟೆ ಅಷ್ಟೇನೆ. ಅಂಡ್ ಈ ಗಾಡಿ X U V seven double one ಅಲ್ಲಿ ಆಟೋಮೆಟಿಕ್ ಚೆನ್ನಾಗಿದೆ, ಮ್ಯಾನ್ಯುಯಲ್ ಚೆನ್ನಾಗಿದೆ, ಗೇರ್ ಶಿಫ್ಟ್ಸ್ ಅಂತೂ ತುಂಬಾನೇ ಸ್ಮೂತ್ ಆಗಿದೆ. ಸೊ ಟ್ರಾನ್ಸ್ಮಿಷನ್ ಆಯ್ತು. ನೆಕ್ಸ್ಟ್ ವ್ಯೂ ಹೇಗಿದೆ ಕುತ್ಕೊಂಡು ಡ್ರೈವ್ ಮಾಡೋದಕ್ಕೆ ನೋಡಿ. ಈ ಗಾಡಿ ಒಳಗೆ ಹತ್ತಿ ಕೂತ್ಕೋತಿದ್ದಾಗೆ ಒಂದು ಬಿಗ್ ಸೈಜ್ ಗಾಡಿನ ಡ್ರೈವ್ ಮಾಡ್ತಾ ಇದೀವಿ ಅನ್ನೋ ಫೀಲ್ ಕೊಟ್ಬಿಡುತ್ತೆ. ಯಾಕೆಂದ್ರೆ ಫುಲ್ ಬಾನೆಟ್ ವ್ಯೂ ಇದೆ, ಸ್ಲೋಪಿಂಗ್ ಇದೆ bonnet, but still full view ಸಿಗ್ತಾ ಇದೆ. ಜೊತೆಗೆ ಒಳ್ಳೆ ಏರಿಯಾನ ಕವರ್ ಮಾಡ್ತಾ ಇದೆ windshield. Even O R V M ಆಗಿರ್ಬೋದು, I R V M ಆಗಿರ್ಬೋದು, ಪ್ರತಿಯೊಂದು ಏರಿಯಾನು ಕವರ್ ಮಾಡ್ತಾ ಇದೆ. ಸೊ ಒಂದು ಖುಷಿಯಾಗಿದೆ ಏನಂದ್ರೆ ಹಿಂದೆ ವಿಂಡ್ಶೀಲ್ಡ್ ಇದೆ ಅಲ್ವಾ, ಗ್ಲಾಸ್ ಏನಿದೆ ತುಂಬಾ ದೊಡ್ಡದಾಗಿದೆ. ಅಂಡ್ I R V M ಅಲ್ಲಿ ಒಳ್ಳೆ ವಿಸಿಬಿಲಿಟಿ ಇದೆ, ತುಂಬಾ ದೂರ ತನಕ ಆರಾಮಾಗಿ ಕಾಣ್ತಾ ಇದೆ. ಕೆಲವೊಂದು ಗಾಡಿಗಳಲ್ಲಿ ರೇರ್ ವಿಂಡ್ಶೀಲ್ಡ್ ಏನಿರುತ್ತೆ ತುಂಬಾ ಚಿಕ್ಕದಾಗಿ ಕೊಟ್ಟಿರೋ ಕಾರಣ ನಮಗೆ ವಿಸಿಬಿಲಿಟಿ ಇರೋದಿಲ್ಲ. ಬಟ್ ಈ ಗಾಡಿನಲ್ಲಿ ಆತರ ಏನು ಪ್ರಾಬ್ಲಮ್ ಇಲ್ಲ, ಒಳ್ಳೆ ಕಮಾಂಡಬಲ್ ಪೊಸಿಷನ್ ಇದೆ. ಇನ್ನು ಸೀಟ್ ಅಫಾಲ್ಸ್ಟ್ರಿ ಏನಿದೆ, ಬಾಲ್ ಸ್ಟಾರ್ಸ್ ಎಲ್ಲ ತುಂಬಾ ತಿಕ್ಕಾಗಿ ಕೊಟ್ಟಿದ್ದಾರೆ. ಅಂಡ್ ಲೆದರೇಟ್ ಸೀಟ್ಸ್ ನೋಡ್ತಾ ಇದೀರಲ್ವಾ, ಕಂಫರ್ಟಬಲ್ ಆಗಿದೆ, ಆರಾಮಾಗಿ ಕುತ್ಕೊಂಡು ಹೋಗ್ಬೋದು, ಎಷ್ಟು ದೂರ ಆದ್ರೂ ಆರಾಮಾಗಿ ಕುತ್ಕೊಂಡು ಹೋಗ್ಬೋದು ಅನ್ನೋ ಫೀಲ್ ಕೊಡುತ್ತೆ. ಅಂಡ್ ಸಸ್ಪೆನ್ಷನ್ ಇದೆ ಅಲ್ವಾ, ಸೆವೆನ್ ಡಬಲ್ ಸಸ್ಪೆನ್ಷನ್ ಮಾತ್ರ ಆಹಾ ಎಷ್ಟು ಚೆನ್ನಾಗಿದೆ ಅಂದ್ರೆ ಎಂತ ಗುಂಡಿ ಗುದ್ರ ಇರಲಿ ತೇಲಿಸ್ಬಿಡುತ್ತೆ ಗಾಡಿ. ಅಂಡ್ ಬಾಡಿ ರೋಲು ಅಷ್ಟೇನೆ ತುಂಬಾ ಕಂಟ್ರೋಲ್ಡ್ ಫೀಲ್ ಆಗುತ್ತೆ ಗಾಡಿನಲ್ಲಿ. ಬಟ್ ಏನಂದ್ರೆ ಹಿಂದೆ ಕುಂತಿರೋರ್ಗೆ ಅಥವಾ ಫುಲ್ ಥರ್ಡ್ ರೋನಲ್ಲಿ ಏನಾದ್ರು ಕುಂತಿದಾರೆ ಜನ ಅಂತಂದ್ರೆ ಅವ್ರಿಗೆ ಸ್ವಲ್ಪ ಗೊತ್ತಾಗುತ್ತೆ, ಸ್ವಲ್ಪ ಏನಿಲ್ಲ ಜಾಸ್ತಿನೇ ಫೀಲ್ ಆಗುತ್ತೆ ಬಾಡಿ ರೋಲ್ ಎಳ್ದಾಡೋದು. ಬಟ್ ಮುಂದೆ ಕುಂತಿರೋರ್ಗೆ ಅಷ್ಟಾಗಿ ಫೀಲ್ ಆಗೋದಿಲ್ಲ, ಆರಾಮಾಗಿ ಡ್ರೈವ್ ಮಾಡ್ಕೊಂಡು ಹೋಗ್ಬೋದು. ಅಂಡ್ ಹಿಂದೆ ಕೂತಿರೋರ್ಗೂ ಕಂಫರ್ಟ್ ಅಲ್ಲಿ ಏನು ಪ್ರಾಬ್ಲಮ್ ಇಲ್ಲ, ಒಳ್ಳೆ ಕಂಫರ್ಟ್ ಇದೆ. ಅಂಡ್ ತುಂಬಾ ಜನಕ್ಕೆ ಕ್ವಶನ್ ಬರೋದೇನ್ ಗೊತ್ತಾ, ಫೇಸ್ ಲಿಫ್ಟ್ ಬರ್ತಾ ಇದೆ, ಈ ಗಾಡಿ ತಗೊಳ್ಳೋ ಬೇಡವೋ ಅಂತ. ಸಿ ಫೇಸ್ ಲಿಫ್ಟ್ ಅಲ್ಲಿ ನನ್ನ ಪ್ರಕಾರ ತುಂಬಾ ಅಪ್ಡೇಟ್ಸ್ ಕೊಡ್ತಾರೆ, ಏನೆಲ್ಲ ಬೇಕಿತ್ತಲ್ವಾ X U V seven double one ಅಲ್ಲಿ ಇರುವಂತ ಟಾಪ್ ಎಂಡ್ ಅಲ್ಲಿ ಏನೆಲ್ಲ ಫೀಚರ್ಸ್ ಬರುತ್ತೆ, ಅದ್ರ ಜೊತೆ ಬಿ ಸಿಕ್ಸ್ ಅಲ್ಲಿ ಕೊಟ್ಟಿರುವಂತ ಕೆಲವೊಂದು ಫೀಚರ್ಸ್ ಆಡ್ ಅಪ್ ಆಗ್ಬೋದು. ಎಲೆಕ್ಟ್ರಿಕ್ ಫೀಚರ್ಸ್ ಗಳಲ್ಲ, ಒಂದು ಕಾರ್ಗೆ ಬೇಕಿರುವಂತ ಫೀಚರ್ಸ್ ಗಳೇನಿದೆ ಆ ತರ ಏನಾದ್ರು ಆಡ್ ಅಪ್ ಆಗ್ಬೋದು. ನನಗೆ ಅನ್ಸೋದೇನಂದ್ರೆ ಯಾವತ್ತಿದ್ರು ಫಸ್ಟ್ ಮಾಡಲ್ ಲಾಂಚ್ ಆಗುತ್ತಲ್ವಾ, ಆ ಮಾಡಲ್ಗಳು ಮಾತ್ರ ತುಂಬಾ ಸಖತ್ತಾಗಿರುತ್ತೆ. ಅದರಲ್ಲಿ ಸೆವೆನ್ ಡಬಲ್ ಆಗಿರ್ಬೋದು, ನನ್ನ ಹತ್ರ ಇರುವಂತ ಗಾಡಿ ಆಗಿರ್ಬೋದು, ಫಸ್ಟ್ ಲಾಂಚ್ ಆದಾಗ ಮಾತ್ರ ಒಳ್ಳೆ ಬಿಲ್ಡ್ ಕ್ವಾಲಿಟಿ ಇರುತ್ತೆ, ಒಳ್ಳೆ ಮಸ್ತ್ ಇರುತ್ತೆ, ಇಂಜಿನ್ ಅಷ್ಟೇ ಸಖತ್ ಫೀಲ್ ಕೊಡುತ್ತೆ. ಬಟ್ ನೆಕ್ಸ್ಟ್ ಫೇಸ್ ಲಿಫ್ಟ್, ಅದ್ರ ನೆಕ್ಸ್ಟ್ ಫೇಸ್ ಲಿಫ್ಟ್ ಅಷ್ಟೊಂದು ಫೀಲ್ ಕೊಡಲ್ಲ. ಹಂಗಂತ ನಾನು X U V seven double one ಅಲ್ಲಿ ಚೆನ್ನಾಗಿ ಬರಲ್ಲ ಅಂತ ನಾನು ಹೇಳೋದೇ ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ಮಸ್ತ್ ಕೊಟ್ಟೆ ಕೊಡ್ತಾರೆ. ಯಾಕಂದ್ರೆ ಬೇರೆ ಎಲ್ಲಾ ಬ್ರ್ಯಾಂಡ್ಗಿಂತ ಜಾಸ್ತಿ ನನಗೆ mahindra ಅವ್ರ ಮೇಲೆ ತುಂಬಾ ರೆಸ್ಪೆಕ್ಟ್ ಜಾಸ್ತಿ ಆಗಿದೆ. ಅಂಡ್ ಅವರ ವಿಷನ್ ನೋಡಿದ್ಮೇಲಂತೂ ನನಗೆ ಶಾಕ್ ಆಗ್ಬಿಟ್ಟಿದೆ. ಏನಕ್ಕೆ ಅಂದ್ರೆ ಬಿ ಸಿಕ್ಸ್ ನ ತಗೊಂಡು ತ್ರೀ ಫೋರ್ ಡೇಸ್ ನಾನು ಡ್ರೈವ್ ಹೋದೆ, ಲಿಟ್ರಲಿ ಹೇಳ್ತೀನಿ ಎಲ್ಲೊಂದು ಹತ್ರನೂ ಬೇಜಾರಾಗಿಲ್ಲ. ಅದರಲ್ಲಿ ಇರುವಂಥ ಟೆಕ್ ಫೀಚರ್ಸ್ ಪ್ರತಿಯೊಂದನ್ನು ಯೂಸ್ ಮಾಡಿದ್ದೀನಿ. ಫಾರ್ ಎಕ್ಸಾಂಪಲ್, ಅದರಲ್ಲಿ ಇನ್ಬಿಲ್ಟ್ ಕ್ಯಾಮ್ರಾ ಬರುತ್ತೆ, ಅಂದ್ರೆ ಇನ್ಸೈಡ್ ಕ್ಯಾಮ್ರಾ ಬರುತ್ತೆ, ಸೆಲ್ಫಿ ಕ್ಯಾಮ್ರಾ ಅಂತ ಹೇಳ್ತಾರೆ. ಅದನ್ನು ಯೂಸ್ ಮಾಡ್ಕೊಂಡು ಸೆಲ್ಫಿ ಮಾತ್ರ ತಗೊಳ್ಳೋದಲ್ಲ, ವಿಡಿಯೋನು ರೆಕಾರ್ಡ್ ಮಾಡ್ಬೋದು, ಅದು secondary. Google Meet, Zoom Meet attend ಮಾಡ್ಬೋದು. ಇನ್ನು ಸೆಕೆಂಡ್ ರೋ ಸೀಟ್ ನೋಡಿ, ಫುಲ್ ಬೆಂಚ್ ಟೈಪ್ ಕಾಣ್ತಾ ಇದೆ, ಬಟ್ ಬೋಲ್ಸ್ಟರ್ಸ್ ಎಲ್ಲ ದಪ್ಪನ ಕೊಟ್ಟಿದ್ದಾರೆ. ಸೆಂಟರ್ ಆರ್ಮ್ ರೆಸ್ಟ್ ಇದೆ, ಎರಡು ಹೈಟ್ ಅಡ್ಜಸ್ಟಬಲ್ ಹೆಡ್ ರೆಸ್ಟ್ ಬರುತ್ತೆ. ಆ್ಯಂಡ್ ಇನ್ನೊಂದು ಅಡ್ವಾಂಟೇಜ್ ಏನಂದ್ರೆ ಈ ಸೀಟ್ನ ಇನ್ನೂ ರಿಕ್ಲೈನ್ ಮಾಡ್ಬೋದು. ಹೇಗೆ ಅಂದ್ರೆ ಇಲ್ಲೊಂದು ಲಿವರ್ ಇದೆ, ಆ ಲಿವರ್ನ ಹೇಳ್ಕೊಂಡ್ರೆ ಹಿಂದಕ್ಕೆ ರಿಕ್ಲೈನ್ ಮಾಡ್ಕೋಬೋದು. ಇಲ್ಲೇ ಡಿಫ್ರೆನ್ಸ್ ನೋಡಿ ಗೊತ್ತಾಗ್ತಾ ಇದೆ, ಇದು ಕಂಪ್ಲೀಟ್ ಮುಂದೆ ಇದೆ, ಇದು ಹಿಂದೆ ಇದೆ. ನನ್ನ ಹೈಟಿಗೆ ಡ್ರೈವರ್ ಸೀಟ್ ಸೆಟ್ ಆಗಿದೆ. ಸ್ಪೇಸ್ ನೋಡ್ತೀರಾ ನೋಡಿ, ಲೆಗ್ ರೂಮ್, ನೀ ರೂಮ್ ಅಂತೂ ಸಫಿಷಿಯೆಂಟ್ ಆಗಿದೆ. ಅಂಡ್ ಇಲ್ಲಿ ಮೊಬೈಲ್ ಹಿಡೋದಕ್ಕೆ ಜಾಗ ಇದೆ, ಸಿ ಟೈಪ್ ಪೋರ್ಟ್ ಕೊಟ್ಟಿದ್ದಾರೆ, C to C cable use ಮಾಡ್ಕೊಂಡು ನಮ್ಮ ಮೊಬೈಲ್ಗಳನ್ನ ಚಾರ್ಜ್ ಮಾಡ್ಕೋಬಹುದು. And third row full fold ಆಗಿದೆ. ಬನ್ನಿ ತೋರಿಸ್ತೀನಿ ಬೂಟ್ ಸ್ಪೇಸ್ ಎಷ್ಟಿದೆ ಅಂತ. ಭಯಂಕರ ಬೂಟ್ ಸ್ಪೇಸ್. ಇದನ್ನೇನಾದರೂ ನಾನು ಮತ್ತೆ ಲಿಫ್ಟ್ ಮಾಡಿದ್ರೆ, ಅದರ ಜಾಗಕ್ಕೆ ನಾನು ಕೂರಿಸಿದ್ರೆ ನಿಮಗೆ ಇಷ್ಟು ಬೂಟ್ ಸ್ಪೇಸ್ ಸಿಗುತ್ತೆ. ಬಟ್ ಸ್ಟಿಲ್ ಸಫಿಷಿಯೆಂಟ್ ಅನ್ಸುತ್ತೆ. ಐದು ಜನ ಮುಂದಿದ್ರೆ ಹಿಂದಗಡೆ ಒಳ್ಳೆ ಲಗೇಜ್ ಹಾಕೊಂಡು ನಾವು ಹೋಗ್ತೀವಲ್ಲ, ಆ ಥರ ಟ್ರಿಪ್ ಹೋಗ್ಬಿಟ್ರೆ ಮಸ್ತ್ ಅನ್ಕೊಂತೀನಿ. ಸೊ ನಾವು ಪ್ಲಾನ್ ಮಾಡ್ತಾ ಇದೀವಿ X U V seven double ಒನಲ್ಲೇ trip ಹೋಗ್ಬೇಕು ಅಂತ. X U V seven double O launch ಆದಾಗ ಏನಕ್ಕೆ ಎಲ್ಲರಿಗೂ ಈ ಗಾಡಿ ತುಂಬ ಫೇವ್ರೇಟ್ ಆಯಿತು, ಯಾಕಿರ್ಬೋದು ಹೇಳಿ? ಅವಾಗಿನ್ನೂ ಹೊಸದಾಗಿ ಏಡಾಸ್ ಕೊಟ್ಟಿದ್ರು ಈ ಗಾಡಿನಲ್ಲಿ. ತುಂಬ ಜನ ಟಾಪ್ ವೇರಿಯಂಟ್ಗಳನ್ನ ತಗೊಂಡು ಆಟೋಮೆಟಿಕ್ ವೇರಿಯಂಟ್ನೇ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ಏಡಾಸ್ನ ಯೂಸ್ ಮಾಡಿಕೊಂಡು ರೋಡಲ್ಲಿ ಹೋಗ್ತಾ ಕೈ ಬಿಟ್ಕೊಂಡೆಲ್ಲ ಹೋಗಿದ್ರು, ಗೊತ್ತಿರ್ಬೋದು ನಿಮಗೆ. ಆ ಥರ ಫೇಮಸ್ ಆಯಿತು ಈ ಗಾಡಿ. ಏಡಾಸ್ ಎಲ್ಲ ಏನು ಗೊತ್ತಾ, ಸ್ಟಾರ್ಟಿಂಗಲ್ಲಿ ಹೌದು ತಗೋತೀವಿ, ಯೂಸ್ ಮಾಡ್ತೀವಿ, ಫನ್ ಆಗಿರುತ್ತೆ ಡ್ರೈವ್ ಮಾಡೋದಕ್ಕೆ, ಮಜಾ ಮಾಡ್ತೀವಿ. ಆ ಥರ ಅಲ್ಲ ಆ್ಯಕ್ಚುಲಿ ನಾವು ಯೂಸ್ ಮಾಡಬೇಕಾಗಿರೋದು. ಯಾವುದಾದ್ರೂ ಓಪನ್ ಸ್ಟ್ರೆಚ್ ಈ ಥರ ಹೈವೇ ಸಿಗ್ತಾ ಆರಾಮಾಗಿ ಅಡಾಪ್ಟಿವ್ ಕ್ರೂಸ್ ಕಂಟ್ರೋಲ್ ಹಾಕೊಳ್ಳಿ, ಕೂಲಾಗಿ ಹೋಗ್ತಾ ಇರ್ಬೋದು, ಕೈ ಬಿಟ್ಕೊಂಡು ಹೋಗೋಂಥ ಅವಶ್ಯಕತೆ ಇಲ್ಲ, ಒಂದು ಕೈ ಇಟ್ಕೊಂಡು ಆರಾಮಾಗಿ ಡ್ರೈವ್ ಮಾಡ್ಕೊಂಡು ಹೋಗ್ಬೋದು. ಸೊ ಆ ಥರ ಡ್ರೈವ್ ಮಾಡ್ಕೊಂಡು ಹೋದಾಗ ಕೊಟ್ಟಿರೋ ಪ್ರತಿಯೊಂದು ಫೀಚರ್ಗಳು ನಮಗೆ ಹೆಲ್ಪ್ ಮಾಡುತ್ತೆ. ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಹೋಗೋದ್ರ ಜೊತೆ ಕನ್ವೀನಿಯೆಂಟ್ ಆಗಿ ಕಂಫರ್ಟಬಲ್ ಆಗಿ ಹೋಗ್ಬೇಕಾಗತ್ತೆ. ಸೊ ಅದಕ್ಕೆಲ್ಲ ಬೇಕಿರುವಂಥ ಫೀಚರ್ಗಳನ್ನ ಈ ಗಾಡಿನಲ್ಲಿ ಲೋಡ್ ಮಾಡಿಕೊಟ್ಟಿದ್ರು. ಸೊ ಹಾಗಾಗಿ ತುಂಬ ಜನಗಳ ಹಾಟ್ ಫೇವ್ರೇಟ್. ಈಗಲೂ ಅಷ್ಟೇ ಸಿಕ್ಕಾಪಟ್ಟೆ ಸೇಲಲ್ಲಿದೆ ಈ ಗಾಡಿ, ಸಿಕ್ಕಾಪಟ್ಟೆ ಜನ ತಗೋತಾರೆ. ಸೊ ನೋಡೋಣ, ಫುಲ್ ಸ್ಟ್ರೆಚ್ ಸಿಗ್ತಾ ಇದೆ ನನಗೆ, ಈಸಿಯಾಗಿ ಹಂಡ್ರೆಡ್ ಮಾಡ್ಬಿಡ್ತು, ಒಂದು ಚೂರು ಸ್ಟ್ರೈನೇ ಇಲ್ಲ ಗಾಡಿಗೆ, ಆರಾಮಾಗಿ ರೀಚ್ ಆಗೋಯ್ತು. ಒನ್ ತರ್ಟಿ ಈ ಸ್ಪೀಡಲ್ಲೂ ಏನು ಕಾನ್ಫಿಡೆನ್ಸಿಗೆ ಕಮ್ಮಿ ಇಲ್ಲ, ತುಂಬ ಕಮಾಂಡಬಲ್ ಅನ್ಸುತ್ತೆ ಸ್ಟೇರಿಂಗ್ ರೆಸ್ಪಾನ್ಸ್ ಅಂತೂ. ನೋಡಿ ಫುಲ್ ಹೆವಿ ಆಗಿದೆ ಈಗ ಹೈ ಸ್ಪೀಡಲ್ಲಿ ಇರೋದ್ರಿಂದ. ಸೊ ಎಳೆದಾಡೋದ್ರಲ್ಲೇ ಗೊತ್ತಾಗುತ್ತೆ ಎಷ್ಟು ಹೆವಿ ಇದೆ ಅಂತ. ನೋಡಿ, ಅಷ್ಟು ಈಸಿಯಾಗಿ ನೀವು ಟರ್ನ್ ಮಾಡೋದಕ್ಕಾಗಲ್ಲ. ಇನ್ನೂ ಸ್ವಲ್ಪ ಹೈ ಸ್ಪೀಡ್ಗೆ ಏನಾಯ್ತು ಅಂದರೆ ಇನ್ನೂ ಹಾರ್ಡ್ ಆಗ್ತಾ ಹೋಗುತ್ತೆ. ನೋಡಿ ಒನ್ ಟ್ವೆಂಟಿನಲ್ಲಿ ಹೋಗ್ತಾ ಇದ್ದೀನಿ, ಗೊತ್ತೇ ಆಗಲ್ಲ ಒನ್ ಟ್ವೆಂಟಿನಲ್ಲಿ ಹೋಗ್ತಾ ಇದೆ ಗಾಡಿ ಅಂತ. ಅಂಡ್ ಈ ಗಾಡಿನಲ್ಲಿ ಇನ್ನೊಂದು ಫೀಚರ್ ಇದೆ, ಐಡಲ್ ಸ್ಟಾರ್ಟ್ ಸ್ಟಾಪ್ ಅಂತ. ಅದನ್ನ ಕೇಳಿರ್ತೀರಾ, ತುಂಬಾ ಮುಂಚೆಯಿಂದನೂ ಬರ್ತಾ ಇದೆ. ಪೆಟ್ರೋಲ್ ಗಾಡಿಗಳಲ್ಲಿ ಬರ್ತಿತ್ತು, ಅದಾದ್ಮೇಲೆ ಎಲ್ಲಾ ಫ್ಯೂಯಲ್ ಗಾಡಿಗಳಲ್ಲೂ ಕೊಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಈಗ ಬರ್ತಿರುವಂಥ ಎಲ್ಲಾ ಗಾಡಿಗಳಲ್ಲಿ ಮ್ಯಾಕ್ಸಿಮಮ್ ಗಾಡಿಗಳಲ್ಲಿ I S S ಇದ್ದೇ ಇರುತ್ತೆ. ಏನದು I S S ಅಂದ್ರೆ ಐಡಲ್ ಸ್ಟಾರ್ಟ್ ಸ್ಟಾಪ್ ಅಂತ. ಸೊ ನಾರ್ಮಲ್ ಆಗಿ ನೀವು ಡ್ರೈವ್ ಮಾಡ್ಕೊಂಡು ಹೋಗ್ತೀರಾ, ಒಂದು ಹತ್ತು ಇಪ್ಪತ್ತು ಕಿಲೋಮೀಟರ್ ಮೂವತ್ತು ಕಿಲೋಮೀಟರ್ ಡ್ರೈವ್ ಮಾಡಿದ್ಮೇಲೆ ಸಿಟಿಗೆ ಹೋಗ್ತೀರಾ, ಟ್ರಾಫಿಕ್ ಸಿಗ್ನಲಲ್ಲಿ ನಿಲ್ಲಿಸ್ತೀರಾ, ಅಥವಾ ಎಲ್ಲಾದರೂ ಸೈಡ್ಗೆ ಹಾಕ್ತೀರಾ, ಫ್ಯೂಲ್ ಪಂಪ್ ಹತ್ರ ಹೋಗ್ತೀರಾ. ಅವಾಗ ಏನು ಮಾಡ್ಬೋದು, ನೀವು ನ್ಯೂಟ್ರಲ್ ಮಾಡಿ ಗೇರ್ ಲಿವರ್ನ, ನೆಕ್ಸ್ಟು ಕ್ಲಚ್ ಬಿಟ್ಟರೆ ಹ್ಯಾಂಡ್ ಬ್ರೇಕ್ ಅಪ್ಲೈ ಮಾಡಬೇಕಾ ಇಲ್ಲ ಬ್ರೇಕ್ ತುಳ್ಕೋಬೇಕಾ ನಿಮಗೆ ಬಿಟ್ಟಿದ್ದು. ನ್ಯೂಟ್ರಲ್ ಮಾಡಿ ಗೇರ್ ಲಿವರ್ನ ಕ್ಲಚ್ ಬಿಡಬೇಕು, ಬಿಟ್ಟರೆ ಗಾಡಿ ಆಫ್ ಆಗುತ್ತೆ. ನೆಕ್ಸ್ಟ್ ಮತ್ತೆ ನೀವು ಕ್ಲಚ್ ತುಳಿಯೋವರೆಗೂ ಆನ್ ಆಗಲ್ಲ, ಕ್ಲಚ್ ತುಳಿದ್ರೆ ಆನ್ ಆಗುತ್ತೆ. ಇದನ್ನೇನು ಕೊಟ್ಟಿರ್ತಾರೆ, ಫ್ಯೂಲ್ನ ಸೇವ್ ಮಾಡೋದಕ್ಕೆ. ನಾವು ಟ್ರಾಫಿಕ್ ಸಿಗ್ನಲ್ಗೆ ಹೋದಾಗ ಮ್ಯಾಕ್ಸಿಮಮ್ ಜನ ಆಫೇ ಮಾಡಲ್ಲ ಗಾಡಿನ, ಹೌದಾ? ಲಾಂಗ್ ಡ್ಯೂರೇಷನ್ ವೆಯ್ಟ್ ಮಾಡಬೇಕು ಅಂತ ಇದ್ದಾಗ ಮಾತ್ರ ನಾವು ಗಾಡಿನ ಆಫ್ ಮಾಡ್ತೀವಿ, ಇಲ್ಲ ಅಂದ್ರೆ ಏನು ಮಾಡ್ತೀವಿ, ಆನಲ್ಲೇ ಇಟ್ಟಿರ್ತೀವಿ. ಹೌದು, ಎ ಸಿ ಬೇಕಾಗಿದ್ದವ್ರು ಆನಲ್ಲೇ ಇಟ್ಕೋಬೇಕಾಗತ್ತೆ. ಬಟ್ ಇಲ್ಲಪ್ಪ ಕೂಲ್ ವೆದರ್ ಇದೆ ನನಗೆ ನಡೆಯುತ್ತೆ ಅಂದರೆ I S ಎಸ್ನ ಆನಲ್ಲಿ ಇಟ್ಕೊಳ್ಳಿ. ನಿಮ್ಮ ಗಾಡೀಲಿದ್ರೆ ಪ್ರತಿಯೊಂದು ಕಡೆ ನಿಲ್ಲಿಸಿದಾಗ್ಲೂ ಆರಾಮಾಗಿ ಗಾಡಿ ಆಫ್ ಆಗುತ್ತೆ, ಕ್ಲಚ್ ತುಳಿದಾಗ ಆನ್ ಆಗುತ್ತೆ. ಸೊ ಈ ವಿಡಿಯೋ ಮಾಡಿದ ಉದ್ದೇಶ ಇಷ್ಟೇ. X U V seven double ಈಗಲೂ ಕೂಡ one of the most powerful fun to drive S U V ಅಂತ ನಿಮ್ಗೆ ಹೇಳೋದಕ್ಕೆ ನನಗಂತೂ ಹಂಡ್ರೆಡ್ ಪರ್ಸೆಂಟ್ ಈ ಗಾಡಿ ಇಷ್ಟ. ಸೊ ನಾನಂತೂ ಹೇಳ್ತೀನಿ, ನನ್ನ ಹತ್ರ ಏನಾದರೂ ಒಂದು ಇಪ್ಪತ್ತೈದು ಲಕ್ಷದಿಂದ ಮೂವತ್ತು ಲಕ್ಷ ಬಡ್ಜೆಟ್ ಇದ್ದು ಒಂದು ಡೀಸೆಲ್ ಗಾಡಿನೇ ತಗೋಬೇಕು, ಒಂದು mid size S U V ತಗೋಬೇಕು ಅಂದರೆ ಇರೋಂಥ ಆಪ್ಷನ್ಸಲ್ಲಿ ಹಂಡ್ರೆಡ್ ಪರ್ಸೆಂಟ್ ನಾನು X U V seven double ಒನೇ ತಗೋತೀನಿ. ಬೇರೆ ಎಲ್ಲ ಗಾಡಿಗಳನ್ನು ಡ್ರೈವ್ ಮಾಡಿದ್ದೀನಿ, ಇದರ ಕಾಂಪಿಟೇಟರ್ಸ್ನ ಎಲ್ಲದೂ ಚೆನ್ನಾಗಿದೆ, ನಾನು ಚೆನ್ನಾಗಿಲ್ಲ ಅಂತ ಹೇಳಲ್ಲ. ಬಟ್ ನೀವು ನಂಬರ್ ಕೊಡ್ತಾ ಹೋಗಿ ಅಂತ ಹೇಳಿದ್ರೆ ನಾನು ನಂಬರ್ ಒನ್ ಪೊಸಿಷನ್ ಈ ಗಾಡಿ ಕೊಡ್ತೀನಿ. ಸೊ ಇಷ್ಟು ಹೇಳ್ತಾ ಇವತ್ತಿನ ವಿಡಿಯೋ ಮುಕ್ತಾಯ ಮಾಡ್ತಾ ಇದ್ದೀನಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಮಾಡ್ಕೊಳ್ಳಿ. ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಕಲ್ಲಿ ಪೇಜಸ್ ಇದೆ, ಅದನ್ನು ಕೂಡ ಫಾಲೋ ಮಾಡ್ಕೊಂಡ್ರೆ ಒಳ್ಳೆ ಒಳ್ಳೆ ಇನ್ಫಾರ್ಮೇಷನ್ ನಿಮ್ಗೆ ಸಿಗ್ತಾ ಇರುತ್ತೆ. ಸೊ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ ಬಾಯ್ ಬಾಯ್.